ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬ್ಲಾಗ್ ಏನಪ್ಪ ಅಂದರೆ ಮೆಂತ್ಯ ಹಿಟ್ಟು ಆಲ್ಮೋಸ್ಟು ಮಕ್ಕಳಿಗೆ ತುಂಬಾ ಹೆಲ್ಪ್ಫುಲ್ ಆಗೋವಂಥದ್ದು ಮೆಂತ್ಯ ಹಿಟ್ಟು. ಆಲ್ಮೋಸ್ಟು ಮಕ್ಕಳು ತಿನ್ಬೋದು, ದೊಡ್ಡವರು ತಿನ್ಬೋದು. ಆಲ್ಮೋಸ್ಟು ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳಿಗೆ ಮೆಂತ್ಯ ಹಿಟ್ಟು ಕೊಡೋದ್ರಿಂದ ತುಂಬಾ ಪ್ರಯೋಜನಕಾರಿಯಾಗಿದೆ. ಯಾಕಂದರೆ ನಿಶಕ್ತಿ ಇಲ್ಲ ಇರೋದು, ಮತ್ತು ಹಾಗೆ ಬೆನ್ನೋವು ಇದೆಲ್ಲ ಇರುತ್ತೆ ಸಾಮಾನ್ಯ. ಆವಾಗ ಈ ಮೆಂತ್ಯ ಹಿಟ್ಟು ಅವರಿಗೆ ಡೈಲಿ ಕೊಡ್ತಾ ಬಂದಷ್ಟು ತುಂಬಾ ಅವರು ಶಕ್ತಿಯಾಗಿರುತ್ತೆ. ಸೊಂಟ ಬೆನ್ನೋವು ಎಲ್ಲ ಕಡಿಮೆ ಆಗುತ್ತೆ. ಯಾಕಂದರೆ ಅಷ್ಟು ಒಂದು ಪೌಷ್ಟಿಕಾಂಶ ಇರುತ್ತೆ ಮೆಂತ್ಯ ಹಿಟ್ಟಲ್ಲಿ. ಡೈಲಿ ಒಂದೊಂದು ಸ್ವಲ್ಪ ಮೆಂತ್ಯ ಹಿಟ್ಟು ಕೊಟ್ಕೊಂಡು ಬರ್ತಾಯಿದ್ರೆ ಅವರಿಗೆ ಎನರ್ಜಿಯಾಗಿರ್ತಾರೆ, ಶಕ್ತಿಯಾಗಿರ್ತಾರೆ. ತುಂಬ ಬ್ಯಾಕ್ ಪೇನು, ಯಾಕಂದರೆ ನರಗಳೆಲ್ಲ ವೀಕ್ ಆಗ್ತಾ ಇರುತ್ತೆ. ಈ ಥರ ಎಲ್ಲ ಇದ್ದಾಗ ಅವ್ರಿಗೆ ಈ ಥರ ಮುದ್ದೆಗಳನ್ನ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲೂ ನಮ್ಮ ವರ್ಷಮ್ಮನಿಗಂತೂ ಮೆಂತ್ಯ ಮುದ್ದೆ ತುಂಬಾ ಇಷ್ಟ. ಆಲ್ಮೋಸ್ಟು ಹಿಟ್ಟು ಖಾಲಿಯಾಗಿ ಹೋಗಿತ್ತು, ಮಾಡಿಸಿದ್ದಿಲ್ಲ. ಆಲ್ಮೋಸ್ಟ್ ಯಾಕೋ ತುಂಬಾ ವೀಕ್ ಆಗ್ತಾಯಿದ್ಲು, ಅದಕ್ಕೆ ಮಾಡಿಸೋಣ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿಟ್ಟಿದ್ದೀನಿ. ಆಲ್ಮೋಸ್ಟು ಮೆಂತ್ಯ ಹಿಟ್ಟು ಎಲ್ಲರೂ ಒಂದೊಂದು ಒಂದೊಂದು ರೀತಿಲಿ ಮಾಡ್ತೀರಾ. ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ನಾನು ಏನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬನ್ನಿ ತೋರಿಸ್ತೀನಿ. ಮೊದಲಿಗೆ ಬಂದು 1 kg ಆಗಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಮತ್ತು ಹಾಗೆ ಗೋಧಿ 1 kg ತೊಗೊಂಡಿದ್ದೀನಿ. ಗೋಧಿನ ಇದು ನೀಟಾಗಿ ತೊಳೆದಿರೋಂಥದ್ದೇ ಗೋಧಿ, ತೊಳೆದ್ಬಿಟ್ಟು ಇದರಲ್ಲೇ ಇಟ್ಟಿರೋದು ಗೋಧಿ. ಮತ್ತು ಹಾಗೆ ಮೆಂತ್ಯ 1 kg ತೊಗೊಂಡಿದ್ದೀನಿ, ಮೆಂತ್ಯ 1 kg ಮತ್ತು ಗೋಧಿ ಇದೈತೆ. ಮತ್ತು ಇವಾಗ ಬಂದು 1/4 kg ಆಗಷ್ಟು ಬಾದಾಮಿ ತೊಗೊಂಡಿದ್ದೀನಿ. ಯಾಕಂದರೆ ಬಾದಾಮಿನ ಹಾಗೆ ಕೊಟ್ಟರೆ ತಿನ್ನಲ್ಲ ನನ್ನ ಮಗಳು, ಅದಕ್ಕೋಸ್ಕರ ನಾನು ಬಾದಾಮಿನ ಇದ್ರ ಜೊತೆಗೇ ಮೆಂತ್ಯ ಹಿಟ್ಟು ಜೊತೆನೇ ಹಾಕ್ತೀನಿ. 1/4 kg ಬರಾಬರಿ, 1/4 kgಗಿಂತಲೇ ಜಾಸ್ತಿನೇ ಇದೆ ತೊಗೊಂಡಿದ್ದೀನಿ. ಒಂದು ಕಪ್ ಫುಲ್ಲು ದೊಡ್ಡದಾಗಿ ಬಾದಾಮಿ ತೊಗೊಂಡಿದ್ದೀನಿ. ಇದನ್ನು ಇಷ್ಟನ್ನು ನಾನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಇದಕ್ಕೆ ಬಂದು ತಾವರೆ ಹೂವು, ತಾವರೆ ಬೀಜ ಅಂತ ಬರುತ್ತೆ ನೋಡಿ, ಅದು ಥರ ಕೇಳಿದ್ದೀನಿ, ಅದಿನ್ನೂ ಬಂದಿಲ್ಲ. ಆಲ್ಮೋಸ್ಟ್ ಅದನ್ನು ಹುರಿಯೋದೇನು ಬೇಡ, ಹಾಗೆ ಹಾಕೋತೀನಿ. ಅದು ತೋರಿಸ್ತೀನಿ ನಾನು ಆಮೇಲೆ. ಇದಿಷ್ಟು ಐಟಮ್ಸು ನಾನು ತೊಗೊಂಡಿದ್ದೀನಿ. ಇವಾಗ ಇದನ್ನು ಫುಲ್ಲು ವಾಶ್ ಮಾಡ್ಕೊಂಡು, ಯಾಕಂದರೆ ಬಾದಾಮಿ ತುಂಬಾ ಒಳ್ಳೆಯದು, ಕೈ ಕಾಲಿಗೆ ಶಕ್ತಿ ಕೊಡೋದ್ರಲ್ಲೇ ಆಗಲಿ, ಮತ್ತು ಹಾಗೆ ಮಕ್ಕಳಿಗೆ ಜ್ಞಾಪಶಕ್ತಿ ಇದಿರುತ್ತಲ್ಲ, ಹಾಗೆ ನಮಗೆ ನಮ್ಮನೇಲಿ ಹಾಗೆ ಕೊಟ್ಟರೆ ಬಾದಾಮಿನ ತಿನ್ನಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ, ನಾನು ಸಾಮಾನು ಹಾಕ್ಸ್ಬೇಕಾದ್ರೆ, ತಿಂಗಳು ರೇಷನ್ ಹಾಕ್ಬೇಕಾದ್ರೆ ಯಾವಾಗಲೂ ಅಷ್ಟೇ ಒಂದೊಂದು kg ಬಾದಾಮಿನ ತಂದಿರ್ತೀನಿ ನನ್ನ ಮಗಳಿಗೋಸ್ಕರ. ಯಾಕಂದರೆ ಯಾವುದಾದ್ರೂ ಒಂದೊಂದು ರೂಪದಲ್ಲಿ ಬಾದಾಮಿನ ಆ್ಯಡ್ ಮಾಡಿಕೊಡ್ತೀನಿ ಅವಳಿಗೆ. ಫ್ರೆಂಡ್ಸ್, ಇದಿಷ್ಟು ಆಗಿದೆ. ಇವಾಗ ಇದನ್ನೆಲ್ಲ ಸ್ವಲ್ಪ ಉಗುರು ಬೆಚ್ಚಗೆ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಹಾಗೆ ಅಕ್ಕಿ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕಿದ್ರೇ ಒಂಥರ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಒಂದು ಒಳ್ಳೆಯದು ಮಾತ್ರ. ನಾನೀಗ ಅಕ್ಕಿನ ಚೆನ್ನಾಗಿ ಹುರ್ಕೋತಾ ಇದ್ದೀನಿ, ಸ್ವಲ್ಪ ಕೆಂಪು ಬರಂಗೆ ಹುರ್ಕೊಳ್ಳೋಣ. ನಾನಿದು BT rice ಅಕ್ಕಿ ತೊಗೊಂಡಿದ್ದೀನಿ. ಆಲ್ಮೋಸ್ಟು ಸೊಸೈಟಿ ಅಕ್ಕಿನೂ ತೊಗೋಬೋದು, ಚೆನ್ನಾಗಿರುತ್ತೆ. ಸೊಸೈಟಿ ಅಕ್ಕಿನೇ ಒಳ್ಳೆಯದು. ಸೊಸೈಟಿ ಅಕ್ಕಿ ಇಲ್ಲ ನಮ್ಮ ಹತ್ರ, ಹಾಗಾಗಿ BT rice ತೊಗೊಂಡಿದ್ದೀನಿ. ಈಗ ಬಂದು ಮೆಂತ್ಯ ಹುರ್ಕೋತಾ ಇದ್ದೀನಿ.
ಮೆಂತ್ಯನೂ ತುಂಬಾ ಒಳ್ಳೆಯದು, ಯಾವಾಗಲೂ ತಂಪಲ್ಲಿ ಇಡುತ್ತೆ ಮೆಂತ್ಯ, ದೇಹ ತಂಪಿರುತ್ತೆ ಮತ್ತು ಕಣ್ಣಿಗೂ ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ಈ ಕಡೆ ಬಾದಾಮಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ ಬಾದಾಮಿ ಸಾಕು. ಸೀಸ್ಬಾರ್ದು. ಮತ್ತು ಹಾಗೆ ಇಲ್ಲಿ ಮೆಂತ್ಯನೂ ರೆಡಿ ಆಗ್ತೈತೆ. ಮೆಂತ್ಯ ರೆಡಿ ಆಯಿತು. ಈಗ ಗೋಧಿ ಒಂದು ಹುರ್ಕೋತೀನಿ. ಇನ್ನು ಹಾಗೆ ಸ್ವಲ್ಪ ಹೆಸ್ರು ಕಾಳನ್ನು ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ. ಹೆಸ್ರು ಕಾಳು ಹಾಕೋಬೇಕು, ಚೆನ್ನಾಗಿರುತ್ತೆ. ಎಲ್ಲ ಹೆಲ್ತಿ ಫುಡ್ಡು ಏನೇನೋ ಆಗುತ್ತೆ ಅಂಥದ್ದೆಲ್ಲನೂ ಕಾಳುಗಳಲ್ಲೇ ಮುದ್ದೆ ಮಾಡಿಕೊಡೋದು. ಇವೆಲ್ಲ ಹಾಕಿ ಮಾಡಿಸಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಅಂತೂ ಊಟ ಮಾಡೋಕ್ಕೆ. ಸ್ವಲ್ಪ ಉಗುರು ಬೆಚ್ಚಗೆ ಮಾಡ್ಕೋತೀನಿ ಅಷ್ಟೇ ಹೆಸ್ರು ಕಾಳನ್ನ. ಅಕ್ಕಿ, ಮೆಂತ್ಯ ಮತ್ತು ಬಾದಾಮಿ. ಇವಾಗ ಗೋಧಿ ಹುರ್ಕೊತೀನಿ. ಗೋಧಿ ಮಾತ್ರ ತುಂಬ ಚೆನ್ನಾಗಿ ಪಟ ಪಟ ಅಂತ ಸಿಡಿಬೇಕು, ಆ ಥರ ಹುರ್ಕೊಳ್ಳಿ. ನಾನಿದನ್ನು 3 kg ಮಾಡಿಸ್ತಾಯಿದ್ದೀನಿ. ಆಲ್ಮೋಸ್ಟ್ ನನ್ನ ಮಗಳಿಗೊಬ್ಳಿಗೆ ಒಂದು 2 ತಿಂಗಳಾದರೂ ಬರುತ್ತೆ. ಡೈಲಿ ಮುದ್ದೆ ಮಾಡಿಕೊಡ್ಬೇಕು, ತುಂಬಾ ನಿಶಕ್ತಿ ಆಗಿಬಿಟ್ಟಿದ್ದಾಳೆ. ಇದು ರೆಡಿ ಆಗ್ತೈತೆ. ಹಾಂ ಫ್ರೆಂಡ್ಸ್, ಗೋಧಿನೂ ಹುರ್ಕೊಂಡೆ. ಈಗ ಎಲ್ಲನೂ ಒಂದು ಮಿಕ್ಸೆಟ್ಗೆ ಹಾಕ್ಬಿಡ್ತೀನಿ. ಎಲ್ಲನೂ ಮಿಕ್ಸ್ ಮಾಡಿದ್ದೀನಿ ಇದು ನಾಲ್ಕು. ಇದನ್ನು ಇವಾಗ ನಾನು ಮಿಲ್ಲಿಗೆ ತಗೊಂಡು ಹೋಗ್ತಿದ್ದೀನಿ. ಯಾಕಂದರೆ ಜಾಸ್ತಿ ಮಾಡಿಸ್ತಾ ಇದ್ದೀನಲ್ಲ, ಅದಕ್ಕೆ ಮಿಲ್ಲಿಗೆ ಹಾಕ್ಸ್ಕೊಂಬಂದ್ಬಿಡ್ತೀನಿ. ಫ್ರೆಂಡ್ಸ್, ಹಾಗೆ ಬಾದಾಮಿ ಎಲ್ಲನೂ ಹುರ್ಕೊಂಡಿದ್ದೀನಿ. ಎಲ್ಲ ಉಗುರು ಬೆಚ್ಚಗೆ ಅಕ್ಕಿ, ಮೆಂತ್ಯ, ಗೋಧಿ ಎಲ್ಲನೂ ಉಗುರು ಬೆಚ್ಚಗೆ ಮಾಡಿಕೊಂಡು ಇದನ್ನು ತೊಗೊಂಡೋಗಿ ಈಗ ನಾನು ಮಿಲ್ಗೆ ಹಾಕ್ಬಿಟ್ಟು ಬಂದುಬಿಡ್ತೀನಿ. ಮಿಲ್ಗೆ ತೊಗೊಬಂದರೆ ಇದು 3 kg, 3.5 kg ಆಗುತ್ತೆ. ಇವಾಗ 3.5 kg ಅಂದರೆ 4 kg. ಇದು ನನಗೆ ಒಂದು 2 ತಿಂಗಳ ಹತ್ತತ್ರ ಬರುತ್ತೆ ನನ್ನ ಮಗಳಿಗೋಸ್ಕರ. ಮಕ್ಕಳಿಗೆ ಎಷ್ಟು ಮಾಡಿದ್ರೂ ಕಡಿಮೆನೇ, ಅವರ ಆರೋಗ್ಯ ತುಂಬಾ ಇಂಪಾರ್ಟೆಂಟು. ಫ್ರೆಂಡ್ಸ್, ಈಗ ನಾನು ಮಿಲ್ಲಿಗೆ ತೊಗೊಂಡು ಹೋಗ್ತೀನಿ.
ಫ್ರೆಂಡ್ಸ್, ಹಾಗೆ ನಾನು ಪೌಡ್ರು ಮಾಡಿಸ್ಕೊಬಂದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಚೆನ್ನಾಗಿ ಜಲ್ಸ್ಬಿಟ್ಟು ಒಂದರೆ ಮಾಡಿ ನೀಡಿ ಸ್ಟೋರ್ ಮಾಡಿ ಇಟ್ಕೊತೀನಿ. ತುಂಬ ಚೆನ್ನಾಗಿ ಚೆನ್ನಾಗಿ ಒಳ್ಳೆ ಘಮ ಘಮ ಅಂತಿದೆ. ಮೆಂತ್ಯ ಮತ್ತು ಹೆಸ್ರು ಕಾಳು, ಬಾದಾಮಿ ಎಲ್ಲ ಹಾಕಿರೋದು. ಈ ಥರ ಸ್ಟೋರ್ ಮಾಡಿಟ್ಕೊಂಡು ಮಕ್ಕಳಿಗೆ ಡೈಲಿ ನೈಟ್ ಟೈಮು ಸ್ವಲ್ಪ ಮುದ್ದೆ ಮಾಡಿಕೊಡಿ. ನಿಜವಾಗ್ಲೂ ತುಂಬಾ ಕೈಕಾಲು ಶಕ್ತಿ ಇರಲಿ, ಗಟ್ಟಿ ಇರೋದ್ರಲ್ಲಿ. ಆಮೇಲೆ ಸಣ್ಣ ಇದ್ದರೆ ಒಂದು ಸ್ವಲ್ಪ ದಪ್ಪ ಆಗ್ತಾರೆ. ಹೆಣ್ಮಕ್ಳಂತೂ ಸಿಕ್ಕಾಪಟ್ಟೆ ಸಣ್ಣ ಇವಾಗ ಆಗ್ತಾರೆ, ಯಾಕಂದರೆ ಊಟದ ಕಡೆ ಗಮನ ಕೊಡೋಲ್ಲ. ಹಾಗಾಗಿ ಫ್ರೆಂಡ್ಸ್, ಹಾಗೆ ಇದು ಸ್ಟೋರ್ ಆಗಿದೆ. ಈಗ ನಾನು ಇದು ಸ್ಟೋರ್ ಮಾಡಿ ಇಟ್ಬಿಡ್ತೀನಿ ನಿಜ ಜಲ್ಸ್ಬಿಟ್ಟು. ಹಾಗೆ ವರ್ಷ ಸ್ವಲ್ಪ ಮುದ್ದೆ ಮಾಡಿಕೊಟ್ಬಿಡ್ತೀನಿ ಇವಾಗ. ಫ್ರೆಂಡ್ಸ್, ಹಾಗೆ ನಾನು ಇಲ್ಲಿ ನೀರು ಇಟ್ಕೊಂಡಿದ್ದೀನಿ ಮುದ್ದೆ ಮಾಡೋಕ್ಕೆ. ಈಗ ಬಂದು 1.5 ಸ್ಪೂನಷ್ಟು ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಲ್ಲ ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಇವಾಗ ಹಿಟ್ಟು ತೊಗೊಂಡು ಕದ್ರ ಬಿಡೋಣ. ಸ್ವಲ್ಪ ಗಂಟಾಗಬಾರ್ದು ಅಂತ ಹಾಗೆ ಕದ್ರಕೊಳ್ಳೋಣ ಒಂಚೂರು. ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿರುತ್ತೆ ಮುದ್ದೆ. ಹಾಗೆ ಈ ಕಡೆ ಹೆಸರು ಕಾಳು ಹಾಕಿ ಸಾಂಬಾರು ಮಾಡೋಕೆ ಇಟ್ಟಿದ್ದೀನಿ. ಇದು ಗಂಟಿರಬಾರ್ದು, ಆ ಥರ ಚೆನ್ನಾಗಿ ಸ್ವಲ್ಪ ಇದು ಮಾಡ್ಕೊಳ್ಳೋಣ. ಚೆನ್ನಾಗಿ ಕುದಿಬೇಕು ಮಾತ್ರ, ಚೆನ್ನಾಗಿ ಕುದೀಲಿ ಇದು ಒಂದು 10 ನಿಮಿಷ. ಫ್ರೆಂಡ್ಸ್, ಹಾಗೆ ನಾನು ಹಿಟ್ಟು ಹಾಕೋತಾ ಇದ್ದೀನಿ. ಇಲ್ಲಿ ಬರೀ 1 ಕಪ್ ಆಗಷ್ಟು ಹಾಕ್ಕೊಂಡಿದ್ದೀನಿ, ಸಾಕು, ಜಾಸ್ತಿ ಬೇಡ. ಅವಳೊಬ್ಳಿಗೆ ಮಾಡ್ತಿರೋದಷ್ಟೇ. ಇದು ಸ್ವಲ್ಪ ಬೇಯಲಿ, ಚೆನ್ನಾಗಿ ಬೇಯ್ತಾ ಇರಲಿ. ಹಾಗೆ ಮೆಂತ್ಯ ಮುದ್ದೆ ರೆಡಿ ಆಯಿತು. ಅದಕ್ಕೆ ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿ ಹೆಸ್ರು ಕಾಳ್ದು ಸಾಂಬಾರು ಮಾಡಿದ್ದೀನಿ. ಈಗ ವರ್ಷಮ್ಮಂಗೆ ಕೊಡ್ತೀನಿ. ಫ್ರೆಂಡ್ಸ್, ಹಾಗೆ ತುಂಬ ತೆಳ್ಳಗೆ ಮಾಡಿದ್ದೀನಿ. ತುಂಬ ಗಟ್ಟಿ ಇದ್ದರೆ ತಿನ್ನೋಕ್ಕೆ ಚೆನ್ನಾಗಲ್ಲ ಅಂತಂದ್ಬಿಟ್ಟು ತೆಳ್ಳಗೆ ಮಾಡಿದ್ದೀನಿ. ಹಾಗೆ ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿರಿ ಎಷ್ಟು ಸ್ಮೂತಾಗಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಇಟ್ಕೊಂಡು ಊಟ ಮಾಡೋದಷ್ಟೇ. ಈಗ ಅವಳು ಊಟ ಮಾಡಿಸ್ಬಿಡ್ತೀನಿ, ಯಾಕಂದರೆ ನಮ್ಮನೇಲಿ ಇವಾಗ ನನ್ನ ಕೈ ರುಚಿನೇ ನಡೀತಾ ಇರೋದು, ನಾನೇ ಊಟ ಮಾಡಿಸ್ಬೇಕು. ತುಂಬಾ ಇದಾಗ್ಬಿಟ್ಟಿದ್ದಾಳೆ ವರ್ಷಮ್ಮ. Okay friends, bye.